என்ன பண்றது, எல்லாம் என் தலையெழுத்து.
ಲೋ, ಚಾಕ್ಲೇಟ್ ಅಲ್ಲ ಕಣೋ, ಪೆನ್ಸಿಲ್ ಕಣ. ಲೋ, ಪೆನ್ಸಿಲ್ ಇದು. ಲೇ, ಪೆನ್ಸಿಲ್ ಪೆನ್ಸಿಲ್, ಚಾಕ್ಲೇಟ್ ಅಲ್ಲ. ಕಾಫಿ ಕುಡಿತ್ಯಾ? ಟೀ ಕುಡಿತ್ಯಾ? ಟೀ ಕೊಡ.
ಏನು ಕೇಳಂಗಿಲ್ಲ. ಯಾಕೆ ಅವ್ನು ಬಟ್ಟೆ ಹಾಕ್ಬಾರ್ದಾ? ಅವ್ನು ಊಟ ಮಾಡಬಾರ್ದಾ? ಅವ್ನಿಗೊಂದು ಬದುಕಿಲ್ವಾ? ಅವನಿಗೆ ತಂದೆ ತಾಯಿ ಇರಲ್ವಾ?
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ.
ನಿಮ್ಮ ಮಕ್ಕಳಿಗೆ ನೀವು ಆಸ್ತಿಯನ್ನು ಮಾಡಬೇಡಿ, ಅದರ ಬದಲು ನಿಮ್ಮ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ, ಸಮಾಜದಲ್ಲಿ ಒಂದು ಒಳ್ಳೆಯ ಗೌರವವನ್ನು ಅವರೇ ಕೊಡುತ್ತಾರೆ.